ಯಾಕೆ ಚಿಕ್ಕದ್ ಮಾಡ್ಬಿಡ್ತಾ ಇದ್ದೀರ ಹಗ್ಗ?
ಎಳ್ಕೊಳ್ಳೋಣ ಇನ್ನ ಟೈಟಾಗಿ ಅಂತ.
ಆಯಿಲ್ ಬೇಕಾ ಸರ್ ಅದು?
ಹಾಂ, ಹಾಕಿ, ಕೊಡಿ ಕೊಡಿ.
ಖಾಲಿ ಹೋಗಿ ಹುಷಾರಾಗಿ ಇಟ್ಕೋಬೇಕು, ತೆಳ್ಳೋವಾಗ.
ಇದನ್ನ ಹಿಂಗೆ ಬರಬೇಕು.
ಈ ಕಡೆ ಗೋಪ, ಈ ಕಡೆ ಬಂದ್ಬಿಡು.
ಆ ಕಡೆ ಹೋಗ್ರಿ. ಹಾಂ,
ಹಾಂ, ಓಕೆ ಸರ್, ಸರಿನಾ?
ಎಣ್ಣೆ ಹಾಕು.
ಕೈ.
ಇಲ್ಲಿ ನೋಡ್ಲಿ.
ಹಾಂ, ಕೈ.
ನೀನು.
ಎಣ್ಣೆ ಸಾಕ ಸರ್? ಇನ್ನೂ ಬೇಕಿತ್ತಾ? ಜೈ ಶ್ರೀರಾಮ್. ಅಲ್ಲಮ್ಮ, ಇರಮ್ಮ ಬಂಗಾರಿ. ಜೈ ಆಂಜನೇಯ.
ಇಟ್ಕೋಬೇಕಾ ಸರ್?
ನಾ ಇಟ್ಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ. ಜೈ ಶ್ರೀರಾಮ್.
ಇದನ್ನ ತೆಗೀರಿ.
ತೆಗಿಬೋದಾ?
ಬಟ್ಟೆ ತೆಗ್ದಿದೆ.
ಜೈ ಆಂಜನೇಯ. ತೊಂದರೆ ನಮ್ಗೆ ಏನು ನೋಡೋದು ಅಲ್ಲೇನಾ? ಹಾಂ, ಇಲ್ಲಪ್ಪ ತಮ್ಮ ಬರ.
ಅಣ್ಣ, ನೀವು ಕಾಲು ಕಾಲಣ್ಣ, ನೀವು ದೂರ ಕುತ್ಕೋಬೇಕಣ್ಣ, ಮಕ್ಕಳು ಕೊಡ್ಬಿಡ್ತೈತಣ್ಣ.
ಇರ್ಲಿ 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 ಇರ್ಲಿ. ಹಾಂ, ಇರ್ಲಿ ಇರ್ಲಿ ಇರ್ಲಿ, ಇರು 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 ಇರ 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 ಅಲ್ವ, ಅದನ್ನು ಹಿಡ್ಕೊಳ್ಳೋಣ, ಇರು.
ಸೈಡ್ಗೆ ಹೋಗ್ರಿ.
ಹ್ಞೂ, ಬರ. ಇರ ಇರ, ಒಂದು ನಿಮಿಷ.
ಕಟ್ಟಿದೀನಿ ಕಟ್ಟಿದೀನಿ.
ಕಟ್ಟಿದೀವಿ ಕಟ್ಟಿದೀವಿ.
ಅಡ್ಡಿಲ್ಲ.
ಏ, ಮುಖ ಸರಿ ಮಾಡ ಅದನ್ನ. ಸರಿ ಮಾಡು, ಸರಿ ಮಾಡ.
ಹೊಡೆದ್ಬಿಡುತ್ತೆ, ಹುಷಾರು ನೋಡ್ಕೊಂಡ್ ಮಾಡು.
ಏ, ಮುಖ ಸರಿ. ಹಾಂ, ಹುಷಾರಪ್ಪ.
ನೋಡ್ದಾ ಹೆಂಗಾಯ್ತು?
ರೋಡಸ್ಸು ಇದು ಬೀದಿ ದನಾಗೆ BBMP ಅವ್ರು ಬರೀ.
ಒಂದೇ ಲೆವೆಲ್ಗೆ ಎಳೆದು. ಅನಸ್ತೀಶಿಯ ಕೊಟ್ಕೊಳ್ಳೋಣ ಅಮ್ಮ. 2 ml ತೊಗೊಳಮ್ಮ.
ಇದೆಯಾ ಸರ್ ನಿಮ್ಮ ಗಾಡೀಲಿ?
ಹಾಂ, ಇದೆ ಇದೆ. ಇದು ಬೇಡ, ಅದು ಇಲ್ಲಿ ಇಟ್ಬಿಡು.
ಅವನ ಹತ್ರನಾ? ಯಾರು ಬರ್ಬೇಕಲ್ಲ.
ತಮಾಷೆ ಆಗ್ಬಿಡಿದೆ ನಿಮ್ಗೆ. ಅಣ್ಣ ಅಣ್ಣ, ಕೊಂಬು ಹುಷಾರು, ಮಕ ಹೊಡೆದ್ ಬಿಡುತ್ತೆ.
ಹಾ, ಹಿಡ್ಕೊಂಡಿದೀನಿ ಬರೋಣ.
ನಿದ್ದೆ ಮಾಡ್ಬಿಡುತ್ತೆ ಇವಾಗ.
ಎರಡೇ ಮಗ್ಗೆ.
ನೋಡಿ, ನಿಂಗೆ ಒಂದೇ ಮಲಕ್ಲ.
10 ನಿಮಿಷ ಹಾಕು.
3 ದಿವಸ ಇದ್ದಾಳಲ್ಲ ಆಮೇಲೆ.
ಹಾಂ, ಅದನ್ನು ಇನ್ನೂ ಸ್ವಲ್ಪ ಆ ಕಡೆಗೆ ಜರುಗಿಸಿ.
ಈ ಚಾಪೆನಾ ಸರ್?
ಹಾಂ, ಚಾಪೆನ ಬಾಲೆ ಇಟ್ಕೊಂಡು ಒಬ್ರಿಗೆ ಬಾಲೆ ಹಿಂಗೆ ಇಟ್ಕೊಂಬಿಡಿ.
ಅದೆಷ್ಟು ಇಷ್ಟೊತ್ತು ಗಂಟೆ ವರ್ಕ್ ಮಾಡುತ್ತೆ ಅದು.
ಹಾಂ, ಇಟ್ಕೊಳ್ಳ. ಹ್ಞೂ, ಇಟ್ಕೊಂಡು ಅದನ್ನು ಕ್ಲೀನಾಗಿ ಆ ಕಡೆಗೆ ಬರ್ರಿ ಒಬ್ರು, ಆ ಮಾಸ್ಕ್ ಕೆಳಗಡೆ.
ನೀನು ಆ ಕಡೆ ಬರ, ಹಿಂದೆ ಬಾ.
ಹಾಂ, ಕ್ಲೀನಾಗಿ ಆ ಚಾಪೆನ ಆ ಕಡೆ ಹೋಗ್ಬಿಡಿ.
ಅಪ್ಪಿ ಒಬ್ಬ ಬೈಲಿ ಇಲ್ಲಿ.
ಹ್ಮ್ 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 ಇಲ್ಲ ಇತ್ತು.
ಎತ್ತಣ ನೀನು ಎತ್ತಣ, ನಾನು ಕೇಳ್ತೀನಿ.
ಚಾಪೆ ಎಳ್ಕೊ.
ಏಯ್
ಒಂಚೂರು. ಹಸು ಆ ಕಡೆಗೆ ಹೋಗ್ಬಾರ್ದು, ಹಸು ಈ ಕಡೆಗೆ ಇರಲಿ, ಹಸು ನನ್ನ ಕಡೆಗೆ ಇರಲಿ, ಎಳ್ಕೋಬೇಡಿ.
ಹಸು ಆ ಕಡೆಗೆ ಹೋಗ್ಬಾರ್ದು, ಈ ಕಡೆಗೆ ಬರಲಿ ಹಸು, ಅವ್ರ ಕಡೆಗೆ.
ಹೇಳ್ಕೊಳ್ಳೋ ಒಂಚೂರು ದಾರ ಬಿಡ, ಒಂಚೂರು ದಾರ ಬಿಡ.
ಹಾಂ, ಹಂಗೆ.
ಹ್ಞೂ, ಬಿಡು ಬಿಡಿ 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 ಬಿಡಿ,
ಏಯ್ ದಾರ ಬಿಡಬಾರ್ದು.
ಇನ್ನ ಎಳೀರಿ, ಇನ್ನ ಎಳೀರಿ.
ಇರಲಿ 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 ಇರಲಿ, ಸುಮ್ಮನಿರು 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 ಸುಮ್ಮನಿರು, ಒಂದು ನಿಮಿಷ ಇರಲಿ, ಒಂದು ನಿಮಿಷ ಇರಲಿ.
5 ನಿಮಿಷ ಬಿಟ್ಬಿಡಿ, ಮಲ್ಕೊಂಡ್ಮೇಲೆ ಹೇಳ್ಕೊಳ್ಳೋರಂತೆ.
ಹೊಲಿಯಕ್ಕೆಲ್ಲ ಇದೆಯೇನಮ್ಮ? ಏನೇನು ತಗೊಂಡಿದ್ಯಾ? ಸೂಜಿ ಆ ಬ್ಯಾಕ್ ಬ್ಲೂ ಇತ್ತಲ್ಲ ಕೊಡಪ್ಪ.
ನಿಮ್ದ್ರಲ್ಲಿ
ನಿಮ್ಮ ಹತ್ರ ಏನಿದೆಯಮ್ಮ? ಯಾವ ಥರದ್ರಲ್ಲೂ ಆ ಕಾಲು ಇದು ಹಿಂಗೆ ಹಿಂಗೆ ಇದ್ರೆ ಬೆಟರು.
ಹಾ ಸರ್, ಈ ಪೊಸಿಷನ್ ಹೆಂಗ್ ತಿರ್ಸ್ಕೊಳ್ಳ?
ಅಲ್ಲ, ಸ್ವಲ್ಪ ಹಿಂಗೆ ಹಿಂಗೆ ಅಲ್ವಾ ಈ ಕಡೆ.
ಹಾಂ ಹಾಂ, ಒಂದು ಸ್ವಲ್ಪ ತಡೀರಿ,
ಅಪ್ಪಲ್ಲ
ಇದು ಸ್ವಲ್ಪ ಅದು
ಇನ್ನೊಂಚೂರು ಕೂಲ್ ಆಗಲಿ ಅದು.
ಅವನು ಹಗ್ಗ ಲೂಸ್ ಮಾಡ್ಬೇಕು ಸ್ವಲ್ಪ ಇರಿ
ಕೂಲ್ ಆಗಿದ ತಕ್ಷಣ ಈ ಪೋರ್ಷನ್ ಸ್ವಲ್ಪ ಹಿಂಗೆ ತಗೊಳ್ಳಿ.
ಕೂಲ್ ಆದರೆ ಲೂಸ್ ಮಾಡಿ, ಇಲ್ಲಾಂದ್ರೆ ಹಿಂಗೆ ಮಾಡ್ಬೋದು, ಈ ಕಡೆ ಉರುಳು ಮಾಡ್ಬಿಡೋದು.
ಸರ್.
ಉರುಳು ಮಾಡೋದು.
ಹಿಂಗ್ ಉಲ್ಟಾ ಮಾಡ್ಬಿಡೋಣ ಇರಿ.
ಹಾಂ, ಉಳ್ ಮಾಡುವ.
ಹಾಂ, ಅದೇ ಅದೇ.
ಯಾಕೆ ಗೊತ್ತಾ, ಇದು ಉಲ್ಟಾ ಮಾಡಿದ್ರೆ ಇಲ್ಲಿಗೆ ಬರುತ್ತೆ ಹಸು.
ಹ್ಞೂ ಹಾಂ, ಇದು ಈ ಕಡೆಗೆ ಬಂದ್ಬಿಡುತ್ತೆ, ಇಲ್ಲಿಗೆ ಬರುತ್ತೆ.
ಹಾಂ ಡಾಕ್ಟರ್ ನೋಡಿ, ಸಾಕಲ್ವಾ?
ಹಾಂ, ಸಾಕು ಸಾಕು.
ಇನ್ನೂ ಉದ್ದ ಆಗುತ್ತೆ ಸರ್.
ಓ, ಸಾಕು ಸಾಕು.
ಬೇಕಾದ್ರೆ ಸಣ್ಣಗೂ ಒಂದು ನಿಮಿಷ ಮಾಡ್ಕೋಬೋದು, ಡಬಲ್ ಮಾಡ್ಕೋಬೋದು. ಆಯ್ತು ತಗೊಳ್ಳಿ, ಕಷ್ಟ ಎಣ್ಣೆ ನೀನದು ಕಂಟಿನ್ಯೂ ಮಾಡ್ಬಿಟ್ಟಿದ್ರೆ ಸಾಕ, 6-8 ತಿಂಗಳಾಯ್ತು, ನೀನು 6 ತಿಂಗಳು ಆಲ್ಮೋಸ್ಟ್ ಅಲ್ಲಿ ಕೆಲವೆಲ್ಲ ನೀವು ಏನು ಮಾಡ್ತಾ ಇದ್ದೀರಿ?
ಇರಾಯ್ತು, ಅವ್ರಿಗೆ ಫೋನ್ ಹಾಕ್ತೀನಿ, ಕಾಸೆಲ್ಲ ಹಾಕಿ ಕಳ್ಬಿಟ್ಟಿರ ರೆಡಿ ಆಗೈತೆ ಅಂದ್ಬಿಟ್ಟು ಫೋನ್ ಹಾಕ್ತೀನಿ.
ನೀನು ಈ ಇದ್ರೊಳಗೆ ಮೈತ್ರಿ ವರ್ಕರ್ ಅಂತ ಡಿಪಾರ್ಟ್ಮೆಂಟಲ್ಲಿ ನೀವು ಟ್ರೈನಿಂಗ್ ತಗೋಬೋದು,
ಹಾಂ ಸರ್. ಹಾಂ
ಅಂದ್ರೆ
ಮೈತ್ರಿ ಅಂತ.
ನೋಡಪ್ಪ,
ಮೈತ್ರಿಯಲ್ಲೇ ನಾನು ಅದು ತಗೊಂಡಿದ್ದೆ 2009ರಲ್ಲಿ.
ಹಾಂ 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 ಹಾಂ, ಇಲ್ಲಿ ಬರ್ರಿ ಒಬ್ರು, ಇಲ್ಲೊಬ್ರು,
ಬರೋದಾ?
ಆ ಕಡೆ ಒಬ್ರು ಬರ್ರಿ, ಈ ಕಡೆ ಹಾ, ನಾ ಅಲ್ಲೇ ಇರ್ಲ.
ಅಲ್ಲಿ ನೀವು ಅಲ್ಲೇ ಇರ್ರಿ. ಯಾರಾದರೂ ಒಬ್ರು ಈ ಕಡೆಗೆ ಬಂದು ಇದನ್ನ
ಬಾಪ ತಮ್ಮ, ಬಾಪ ನೀನು.
ಕಾಂಗ್ರೆಸ್ ಕಿತ್ತ ಕೇಳ್ತೀನಿ ಅದು.
ಹೀರೋ ಚಿನ್ನೆ. ಓಂ ಜೈ ಶ್ರೀರಾಮ್.
ಇಲ್ಲೊಬ್ರು ಅಲ್ಲಿ ಕೊಡಿ, ಅದ ಸುಮ್ಮನೆ ಬಂದಿರು.
1 ಇಯರ್ ಮಾಡಿದ ಹಸುನ ನೋಡಿ, ಹಸು ಸ್ವಲ್ಪ ಕೂಲ್ ಆಗಿದ್ರೆ ಈ ಕಡೆಗೆ ಮಾಡ್ಕೊಂಬಿಡಿ, ಪಲ್ಟಾಯಿಸ್ಬಿಡಿ. ಇದನ್ನ ಎತ್ತಿಟ್ಕೊಳ್ಳಿ.
ಒಂಚೂರು ಲೂಸ್ ಬಿಡು, ಎಲ್ಲ ಬಿಡ್ಬಿಡ ಒದ್ದಿದ್ದತ್ತು.
ಅಲ್ಲ ನೋಡಿ, ಇನ್ನೂ ಟೈಮ್ ತಗೊಳುತ್ತಾ, ಇನ್ನೂ ಸ್ವಲ್ಪ ಅದು ಇದಾಗಿದೆ.
ನೋಡಿ ನೋಡಿ ಹೇಗಿದೆ ಅಂತ ಅಲ್ಲಿ. ಸ್ವಲ್ಪ ಈ ಕಡೆಗೆ
ಯಾಕೆಂದ್ರೆ ಇಲ್ಲ, ಇನ್ನೂ
ಸ್ವಲ್ಪ ಲೂಸ್ ಬಿಡಿ, ಅದ್ ಕಾಲ್ ಗೊತ್ತಾಗುತ್ತೆ.
ಇದನ್ನು ಸ್ವಲ್ಪ ಲೂಸ್ ಬಿಡಪ್ಪ.
ಈ ಕಡೆ ತಳ್ಬಿಡೋಣ.
ಚಿರೋ ಇದೆ
ಇಲ್ಲ ಇಲ್ಲೇ ಇರ್ಲಿ ಬಿಡಿ, ಹೋಗ್ಲಿ.
ಕಾಲ್ ಈ ಕಡೆ ಉಲ್ಟಾ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ.
ಚಿರೋ ಬೈಲೆ.
ಹಾ ಅಲ್ಲಮ್ಮ, ಹೀಗೆ ತಳ್ಬಿಡೋಣ ಅಲ್ಲಿ ಸ್ಟಿಚ್ ಮಾಡ್ಬಿಡೋಣ ಮತ್ತೆ.
ಆ ಕಾಲು ಕಾಲು ಕಟ್ಟಿ ಹಗ್ಗ.
ಹಸು ಡೋನಿಗೆ ಎಳ್ಕೋಬೇಕು, ಇದ್ರ ಮೇಲೆ ಎಳ್ಕೊಳಕ್.
ಇದೇ ತಗೊಳ್ಳೋಣ ಅಕ್ಕ.
ಹೋಗ್ಲಿ, ಇದ್ರ ಮೇಲೆ ಬರ್ಲಿ.
ಇರು ಶೇಖರಣ್ಣ, ಅವಾಗ ಕಾಸು ಕೊಟ್ಟಿಲ್ಲ, ಅದು ಹಂಗೆ ಕಾಸು ಕೊಟ್ಬಿಟ್ಟು ಇಸ್ಕೊಂಬ.
ಹಸುನ್ ಇದ್ರ
ಏ
ಒಂದೆರಡು ದಾರ ಇಸ್ಕೊಂಬ ಆ ಥರದ್ದು.
ತಲೆ ಹತ್ರ ಹೋಗ್ತೀವಿ, ತಲೆ ಎಳ್ಕೊಳ್ಳಿ, ಆ ಕಡೆ ತಲೆ ತಲೆ ಸರಿ
ಹಾ
ಇರ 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 ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮಾಡಿ, ಮಾಡಿ.
ಇರೋ ಇರೋ, ಇನ್ನ
ಇರ ಇರ
ಬೇಗ ಬಾರೋ.
ಹಸ ಹಿಂಗ್ ಮೇಲಕ್ಕೆ ಬರ್ಲಿ ಅಣ್ಣ. ಇಲ್ಲೊಂಚೂರು ಎಳಿಬೇಕು ಬನ್ನಿ.
ಎಲ್ಲ ಆ ಕಡೆಗಣ್ಣ. ಹಾಂ ಸಾಕೇನಾ?
ಸಾಕು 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 ಸಾಕು
ಹಾಂ ಸಾಕೇನ
ಇರೋ ಇರೋ
ಸಾಕು ಸಾಕು.
ಹಾಂ
ಇರಪ್ಪ ಒಂದ್ ನಿಮಿಷ.
ತಳ್ಳಿದಾಗ ಹಿಂಗೆ ಹೋಗು.
ಹಾಂ ಸರಿನಾ?
ಹಾ ಇನ್ನ ಬರ್ಬೇಕಿದೆ ಸಾ, ಕೆಳಗಡೆ ಇಳ್ದ್ಬಿಡ್ತೈತ ಸಾ. I cover ಹಾಕ್ರಿ, ಕಾಲ ಹತ್ರ ಇರೋ ಕವರ್ ಹಾಕೋ, ಅಲ್ಲಿ ಕೆಳಗಡೆ ಮಣ್ಣ ಹತ್ರ.
ಇದನ್ನ ಇಟ್ಕೊಳ್ಳಪ್ಪ ಹಿಂಗೆ. ಇರೇ ಅದನ್ನ ಹಿಂಗೆ ಹಿಂಗೆ ಮಾಡಿ ಇಟ್ಕೊ. ಹಾಂ ಅದೇ
ಶೇಖರ ಬರ್ತೀನಿ ಇರಲ್ಲ
ಇರೋಣ ಒಂದೇ ನಿಮಿಷ ಇದೆ, ಇಲ್ಲಿ ಸ್ವಲ್ಪ ಎಳ್ಕೊಳ್ಳೋಣ. ಹಾ ಹಾ ಕುಂತು ಬಿಡು ಸಾಕು,
ಹಾಂ ಜೈ ಶ್ರೀರಾಮ್. ಹಾಂ ಸಾಕು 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 ಸಾಕು.
ಸಾಕು ಸಾಕು.
ಇಷ್ಟು ಇರ್ಬೇಕು. ಹಿಡ್ಕೊ ಇದು, ಇದು ಹಿಡ್ಕೊಳ್ಳೋ.
ಇನ್ನೊಂದು ಸ್ವಲ್ಪ ಆಯಿಂಟ್ಮೆಂಟ್ ಕೊಡಪ್ಪ. ಆಯಿಂಟ್ಮೆಂಟ್ ನೈಟ್ರೋಫ್ಯೂರನ್.
ನಿಮ್ಮಲ್ಲಿದೆಯಾ?
ಇವಾಗ ಪೊಸಿಷನ್ ಕರೆಕ್ಟ್ ಆಗೈತೆ.
ಜೈ ಶ್ರೀರಾಮ್. ಇಲ್ವಾ ನೀನು?
ಹಾಂ ಇದನ್ನ ಇಟ್ಕೊಳ್ಳಿ ಹಿಂಗೆ, ಯಾರಾದರೂ ಒಬ್ರು.
2 ನಿಮಿಷ
ಫೋನ್ ಕೊಡಿಲಿ.
ನಮ್ಮ ಇವನೇ ನನ್ನ ಸಂಗಪ್ಪ ಅಲ್ಲ ಇವರು, ನೀವೇ ಇಟ್ಕೊಳ್ಳಿ, ಇಲ್ಲೊಬ್ರು ಇಟ್ಕೊಳ್ಳಿ ಇದನ್ನ.
ಏನು ಹೇಳಿ ಇಟ್ಕೊಳ್ಳ?
ಹಾಂ ಎತ್ತಿಟ್ಕೊಳ್ಳಿ.
ಓಕೆನಾ?
ಆಯಿಂಟ್ಮೆಂಟ್ ಕೊಡಪ್ಪ.
ಒದ್ಬಿಡ್ತೈತೆ ಮನೆ.
ಐಸ್ ಹಿಂಗೆ ತಂದ್ರ ಒಂದು.
ನಾ ಮುಂದೆ ಇರೋದು.
ಓಪನ್ ಮಾಡ್ಬೋದು, ಒಳಗಡೆ ಐಸ್ ಇರುತ್ತೆ.
ಹಾಂ ಓಪನ್ ಮಾಡಿ.
ಕೀಲು ತೆಗಿಯಪ್ಪ, ಕೀಲು ಹೊಡಿಯ, ಕೀ ಹೊಡಿಯ.
ಇದೊಂಚೂರು ಓಪನ್ ಮಾಡ್ಕೊಡಮ್ಮ.
ಹಲೋ ಹಲೋ, ಡಾಕ್ಟ್ರು ಬಂದಾರೆ, ಒಳಗಡೆ ಇದು ಮಾಡ್ತಾರೆ. ಇದು ಬಂದು
ಈ ಬಾಲ ಇಲ್ಲಿದೆ, ಬಾಲ ಆ ಕಡೆ ಬಾಲ ಇಟ್ಕೊಳ್ಳಿ,
ಡಾಕ್ಟ್ರುಗಳು ಬಂದವರೆಲ್ಲ ಒಳಗಡೆ ತಳ್ತಾರೆ.
ಸರಿನಾ?
ಬಾಲ ಆ ಕಡೆ ಇಟ್ಕೊಳ್ಳಿ,
ಹಾಂ ಸರಿನಾ? ಹಿಂಗೆ
ಆಂಬುಲೆನ್ಸ್, 2 ಆಂಬುಲೆನ್ಸ್.
ಬಾಲ ಒಂದು ಯಾರಾದ್ರೂ ಇಟ್ಕೊಳ್ಳಿ.
ಇಟ್ಕೊಳ್ಳಿ, ಸಾಕಲ್ಲ ಹಿಂಗೆ? ಇದಕ್ಕೆ ಹಾಕ್ಬಿಡು, ಇದಕ್ಕೆ ಹಾಕು.
ಇಲ್ಲ ಇಲ್ಲ, ನಾವು ಮಾಡ್ತೀನಿ, ನೀವು ಇಟ್ಕೊಂಡಿದ್ದೀವಿ.
ಬೇಡ ಬೇಡ ಬೇಡ, ಸಾಕು. ಹಾಕ ಹಾಕಪ್ಪ ಹಾಕಪ್ಪ,
ಸಾಕು ಸಾಕು ಸಾಕು, ಯಾಕೆ ಓಪನ್ ಮಾಡೋದು?
ಸಾಕಂತ
ಸಾಕಾ?
ಓ ಸಾಕು ಸಾಕು. ಆಯಿಂಟ್ಮೆಂಟ್ ಕೊಡಿ.
ಜಲ್ಲಿ ಕಣ. ಹಂಗೆ ಇಡಿ, ಹಾಕು.
ಇವ್ರೆ ಅದು ಅಂಬ್ರೆಲ್ಲ ಕೊಡಿ ಸ್ವಲ್ಪ. ಅಂಬ್ರೆಲ್ಲ. ಏ ಇರಮ್ಮ,
ನೀರಿನ ಡಬ್ಬಲ್ ಎತ್ಕೊಂಡ್ರಿ ಬಕೆಟ್ಗೆ.
ಸ್ವಲ್ಪ ನೀರು.
ಆಯಿಲ್ ಬೇಕಾ ಸರ್ ಅದು?
ಹಾಂ, ಹಾಕಿ ಕೊಡಿ ಕೊಡಿ.
ಖಾಲಿ ಹೋಗಿ ಹುಷಾರಾಗಿ ಇಟ್ಕೋಬೇಕು, ತಳ್ಳೋವಾಗ.
ಇದನ್ನ ಹಿಂಗೆ ಬರಬೇಕು, ಆ ಕಡೆಗೆ ಹೋಗ್ರಿ.
ಈ ಕಡೆ ಗೋಪ, ಈ ಕಡೆ ಹೋಗು, ಬಂದ್ಬಿಡು. ಹಾಂ ಹಿಡ್ಕೊ.
ಹಾಂ ಹಾಂ, ಹಂಗೆ ಇದು
ಹಾಂ ಓಕೆ ಸರ್, ಸರಿನಾ? ಜೈ ಶ್ರೀರಾಮ್.
ಏ
ಬರಮ್ಮ, ಎಣ್ಣೆ ಹಾಕೋ. ಇಲ್ಲಿ ಹತ್ತ ಬರಮ್ಮ.
ಕೈಗಾಕಿ ಕೈಗಾಕಿ ಡಾಕ್ಟರ್.
ಹಾಂ ಕೈ
ಹಾಂ, ಇಲ್ಲಿ ನೋಡ್ಲಿ.
ಹಾಂ ಕೈ ಇದೆ.
ಹಾಂ, ನೀನು
ಹಾಂ ಎಣ್ಣೆ ಸಾಕ ಸರ್, ಇನ್ನೂ ಬೇಕಿತ್ತಾ? ಜೈ ಶ್ರೀರಾಮ್. ಅಲ್ಲಮ್ಮ ಇರಮ್ಮ ಬಂಗಾರಿ. ಜೈ ಆಂಜನೇಯ.
ಇಟ್ಕೋಬೇಕಾ ಸರ್?
ನಾನು ಇಟ್ಕೊಂಡಿದ್ದೀನಿ. ಜೈ ಶ್ರೀರಾಮ್.
ಇದನ್ನು ತೆಗೀರಿ.
ತೆಗಿಬೋದಾ?
ಬಟ್ಟೆ ತೆಗ್ದಿದೆ
ಹ್ಞೂ,
ಜೈ ಆಂಜನೇಯ.
ತುಂಬ ಅವ್ರು ಇನ್ನೂ.
ಏ ಇರು, ಇಟ್ಕೊ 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 ಇಟ್ಕೊ.
ಐಸ್ ವಾಟರ್ ಹಾಕಿದ್ದೀರಿ.
ನೀನು ಬಾಪ, ಅವನು ನೀನು ಹೋಗಲಿ.
ಐಸ್ ವಾಟರ್ ಐಸ್ ವಾಟರ್ ಒಳಗೆ
ಐಸ್ ವಾಟ್ರಾ?
ಇದು
ತೊಳಿ ಸರ್, ತೊಳಿ ಸರ್.
ಅದನ್ನೇ ಕೊಡಿ. ಇಲ್ಲ ಹಾಕಿ.
ಹಾಕ್ಲಾ?
ಕೊಡಿ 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 ಇಲ್ಲಿ.
ಹಾಂ ತಗೋ ತಗೋ.
ಈ ಕಡೆ ಬರ್ರಿ, ಈ ಕಡೆಗೆ ಬರ್ರಿ.
ಹಾಂ ಆ ಕಡೆ ಬಾ, ತಳ್ಳು ಹಾಕು.
ಅದು ಒಳಗೆ ಹೋಗ್ಬೇಕು. ಈ ಕಡೆಗೆ ಬರ್ರಿ, ಈ ಕಡೆ.
ಹಾಂ ಈ ಕಡೆ ಬಾ.
ಹಾಂ ಹಾಂ, ಕಾಣಿಸುತ್ತಾ? ಇಲ್ಲಿ ಬರ್ರಿ, ಹೋಗ್ರಿ.
ಇಲ್ಲ ಕಾಣಿಸ್ತಾ ಇದೆ ಬಿಡಿ ಸರ್, ಕಾಣಿಸ್ತಾ ಇದೆ ಬಿಡಿ.
ಇಲ್ಲಿ ಅಲ್ಲ, ಈ ಕಡೆ ಈಸಿ.
ಇಲ್ಲ ಕೊಡಿಲಿ, ನಾನು ಹಾಕ್ತೀನಿ ಕೊಡಿಲಿ.
ಇಲ್ಲ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಬಿಡಿ ಬಿಡ, ಹಾಕ್ತಾನೆ ಬಿಡು. ಹಾಂ ಹಾಕು, ಹಾಂ ಹಾಕು.
ಇಲ್ಲಿ ಇಲ್ಲಿ ಅವ್ರ ಕೈ ಕರೆಕ್ಟಾಗಿ ಹೋಗುತ್ತೆ.
ಹಾಂ ಹಾಂ ಏ ಇರ ಇರ ಇರ, ಜೈ ಜೈ ಶ್ರೀರಾಮ್.
ಹಾಂ, ಹೋಗಿ.
ಇರ ಇರ
ಏಯ್
ಇರ ಇರ ಇರ.
ವಾಪಸ್
ಏ ಸುಮ್ಮನೆ ಇರೋ.
ಬಿಡಿ ಬಿಡಿ ಬಿಡಿ,
ಕಾಲು
ಇಲ್ಲ ಇಲ್ಲ, ಅದೇನ ಅದ್ರದ್ದೇನು.
ಒಂದು ಸ್ವಲ್ಪ ಹಾಕಿ. ನನ್ನ ಕೈ ಹಾಕಿ ಈಗ ಮಾಡಿ ಇಷ್ಟು ಒಂದೊಂದು
ಸ್ವಲ್ಪ ಸರ್, ಸ್ವಲ್ಪ ಕಾಲು ನೋವು.
ಅದೇನು ಇದು ಮಾಡ್ತಾ ಇಲ್ಲ ಅಲ್ವಾ?
ಏ ಇರಮ್ಮ ಇರಮ್ಮ ಬಂಗಾರ.
ಏಯ್ ಇದು ಇಕ್ಕೋ ಹಂಗೆ.
ಕೇಳ್ತಾ ಇಲ್ಲ ಅಲ್ಲ?
ಏಯ್
ತೆಗಿ ತೆಗಿ.
ಈ ಬಟ್ಟೆ ತಗೊಳ್ಳಿ, ಕೆಳಗಡೆ ಹಾಕಿ.
ಮುಳ್ಳು. ಹಾಂ ಹಾಂ
ಆಮೇಲೆ ಆ ದಾರ ಇದಾಗಿ ಬಿದೋಗುತ್ತಲ್ಲ ಸರ್, ಅದು
ಹಾಂ,
ದಾರ.
ಕತ್ರಿಯಲ್ಲಿ
ಅದು
ಹಾಂ
ಆಮೇಲೆ ಊರಲ್ಲೆಲ್ಲ ಅಪ್ಪ ಹುಷಾರಲ್ಲೋ.
ನಾವು ಅವನ ಹೆಸರು ಹೇಳ್ಬಿಟ್ಟು ಇಲ್ಲಿಂದ
ಇಲ್ಲೇ ಅವ್ರು ಯಾವ
ಯಾರು ಇವ್ರ?
ಗೊತ್ತಿಲ್ಲ, ನೋಡಿಲ್ಲ ನೀನು ಯಾವ್ದಲ್ಲ.
ಏಯ್, ಯಾವತ್ತು ನಮ್ಮ ಮನೆ ಹತ್ರ ಬಂದಿದ್ದಾಗ ಇರ್ಲಿಲ್ಲ ನೀನು.
ಏ ಇವನಿದ್ದಿಲ್ಲ, ಇವನಿದ್ದಿಲ್ಲ.
ಒಳ್ಳೆ ಜಿಮ್ಮು.
ಡೈಲಿ ಒಂದು ಹಸು.
ಹತ್ತಿ.
ಲಾಸ್ಟ್ ಇಟ್ಟಿರ್ಬೇಕಲ್ಲ.
ಏಯ್, ಸ್ವಲ್ಪ ಟಿಂಚರ್. ಯಾರು ನೋಡ್ಕೊಳಲ್ವಲ್ಲ, ಅದಕ್ಕೆ ಇರಲಿ.
ಎಲ್ಲೋ ಇದೆ ಸರ್.
3 ದಿವಸ ಬೇಕಾ ಸರ್? ಇಲ್ಲಲ್ಲ ಅದು.
ಇನ್ನು ಸ್ವಲ್ಪ ಹೊತ್ತು ಹೋಗ್ಬೇಕದು.
ಈಗ ಸ್ವಲ್ಪ ಹಿಂಗೆ ಇರಲಿ ಮೇಲ್ಗಡೆ ಅಲ್ವಾ ಸರ್?
ಈಗ ಹಿಂಗೆ ಇರಲಿ, ಬೇಕಿದ್ರೆ ಹಿಂಗೆ ಇರಲಿ.
ಇದೇ ಪೋರ್ಷನಲ್ಲಿ
ಟಿಂಚರ್ ಕೊಡಿ.
ಬಿಡ್ಬೋದು ಸರ್ ಈಗ.
ಹಾಂ ಬಿಡು ಸರಿ, ಇಂಜೆಕ್ಷನ್ಗಳು ಕೊಡ್ತೀವಿ. ಬಾಲ ಬಿಡಿ, ಬಾಲ ಬಿಡಿ, ಬಾಲ ಬಿಡಿ.
ಇಲ್ಲಿ ಹಾಕೊಂಬಿಡೋಣ ನೋಡು ಚಿರು.
ಇರು, ಇಂಜೆಕ್ಷನ್ ಹಾಕ್ತೀನಿ, ಎತ್ಬಿಡೋಣ.
ಹಿಂಗೆ ಮಾಮೂಲು ಏನು ಗೊತ್ತಾ ಮನೆ ಚಿರು, ಮೊದಲಿತ್ತಲ್ಲ ಹಿಂಗೆ ಪೋರ್ಷನಲ್ಲಿ ಒಂದು ಅರ್ಧ ಗಂಟೆ
ಒಂದು ಪೆನ್ಸಿಲಲ್ಲಿ ಮೆಲಕ್ಕೆ ಕಾಣಲ್ಲ.
ಇವಾಗ ಅವನು ಹಿಂಗೆ ಬರ್ಬೇಕು, ನಾವು ಹಿಂಗೆ ಎಳ್ಕೋಬೇಕು.
ಬೇರೆ ಒಂದು ನೀರು ತರಿಸಿ, ನೀರು.
ನೀರು ತರಿಸ್ತಾ ಸರ್?
ಸರ್ ಅಲ್ಲೇ ಕೊಳ ಇದೆ, ಕೊಳ ಇದೆ, ಬನ್ನಿ.
ಕೊಳ ಇದೆ ಬಿಡಿ ಇಲ್ಲಿ.
ಹ್ಞೂ
ಎಲ್ಲಿ ಈಚೆನಾ?
ಆಚೆ ಆಚೆನೆ.
ಇವತ್ತು 15, ಹಾಂ 14, 14 9.
ಪಶು ವೈದ್ಯಕೀಯ ಸೇವಾ ಇಲಾಖೆ.
ನೀವು ಅನಿಮಲ್ ರೆಸ್ಕ್ಯೂರು ಅಥವಾ ಏನು
ಎಲ್ಲಿ? ಹಾಂ, ಅಲ್ಲೆಲ್ಲ ಇದೆ.
ಓನ್
ನಮ್ಮ ಕರ್ನಾಟಕದಲ್ಲೇ ಇಲ್ಲ, ಎಲ್ಲ ಕಡೆ ಇದೆ. ಗುಜರಾತ್, ಮಹಾರಾಷ್ಟ್ರ ಎಲ್ಲ ಕಡೆ ಇದೆ.
ಸರ್ವಿಸ್ ಏನಿದೆ ಒಂದು
ಬನ್ನಮ್ಮ ಬನ್ನಿ, ಬನ್ನಿ ಸರ್.
ಸರೌಂಡಿಂಗ್ ನಮ್ಮ.
ಹಾಂ
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. Thank you very much sir. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ನಮಸ್ಕಾರ ಸ್ನೇಹಿತರೆ, ಡಾಕ್ಟರ್ ಮಂಜುನಾಥರವರು, ವೆಟರ್ನರಿ ಗೌರ್ಮೆಂಟ್ ಡಾಕ್ಟರು, ಪಶು ವೈದ್ಯರು, 1962.
1962.
ತುಂಬ ಖುಷಿ ಆಯಿತು. ನಾವು ಸುಮಾರು ಒಂದು 2 ಅವರು ಇಂಥವ್ರು ಫೋನ್ ಮಾಡಿಲ್ಲ ನನಗಿಲ್ಲ. ಎಲ್ಲ ವೆಟರ್ನರಿ ಡಾಕ್ಟರ್ಸ್ಗೆಲ್ಲ ಯಾರು ಇರುತ್ತೆ ಎಲ್ಲ ಕನ್ಸಲ್ಟ್ ಮಾಡಿದ್ವಿ. ಎಲ್ಲ ಅಲ್ಲಿದ್ದೀವಿ, ಊರಿಗೆ ಹೋಗಿದ್ದೀವಿ, ಅಲ್ಲಿ ಮಾಡ್ತಾಯಿದ್ದೀವಿ, ಈ ಕೆಲಸ ಮಾಡ್ತಾಯಿದ್ದೀವಿ ಅಂದರು. ಸೊ 1962ಗೆ ಕಾಲ್ ಮಾಡಿದ ತಕ್ಷಣ ಅದಕ್ಕೆ ಸ್ಪಂದಿಸಿ ಇಮಿಡಿಯೇಟ್ ಒಂದು 35 to 40 minutes ಒಳಗಡೆ ಬಂದು ಪಾಪ ಹಸು ಜೀವ ಉಳಿಸಿದ್ರು. ಯಾಕೆಂದರೆ ಅದು ಮೈ ಈಚೆ ಬಂದ್ಬಿಟ್ಟಿತ್ತಲ್ವಪ್ಪ.
ಎರಡು ಆ್ಯಂಬುಲೆನ್ಸ್.
ಹಾಂ, ಆಮೇಲೆ ಇನ್ನೊಂದು ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಎಷ್ಟು ಒಂದು ಪ್ರೀತಿಯಿಂದ ಹಸುನ ಟ್ರೀಟ್ ಮಾಡಿದ್ರು ಅಂತ ಹೇಳಿದ್ರೆ, ಏನೋ ಅದಕ್ಕೊಂಚೂರು ತೊಂದರೆ ಆಗಬಾರ್ದು, ಆ ರೀತಿ ಅದಕ್ಕೊಂದು ಆಪ್ರೇಷನ್ ಮಾಡಿ ಅದು ಮೈ ಈಚೆ ಬಂದಿರೋದು ಗರ್ಭಕೋಶ ಕ್ಲೀನಾಗಿ ಅದನ್ನು ಒಳಗಡೆ ಹಾಕಿ ಆಪ್ರೇಷನ್ ನಿಜವಾಗ್ಲೂ ಸಕ್ಸಸ್ ಆಗಿದೆ. ಈಗ ಅದು ಹಸು ಆರಾಮಾಗಿದೆ. ಅವರು ಹೇಳಿದ್ರೆ ಇನ್ನೊಂದು 3 ದಿವಸ ಅದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದು ಹುಷಾರಾಗುತ್ತೆ. ಸೊ ನಾನು ಪ್ರತಿಯೊಬ್ಬರು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ನಿಮ್ಮ ಸುತ್ತಮುತ್ತ ಸುಮಾರು ಹಸು ಕರುಗಳು, ನಂದಿಗಳೆಲ್ಲದನ್ನು ಓಡಾಡ್ತಾ ಇರುತ್ತೆ. ಅದು ಸಾಕಿರೋದಿರ್ಬೋದು ಅಥವಾ ಸಾಕದೇ ಇರೋ ಬೀದಿ ಬದಿ ಹಸುಗಳಿರ್ಬೋದು, ನಮಗೆ ಎಲ್ಲ ಪ್ರಾಣಿ ಒಂದೇ. ಸೊ ಅದಕ್ಕೋಸ್ಕರ ನಮ್ಮ ಕೈಲಾಗಿದ್ದ ಸೇವೆ ಮಾಡಬೇಕು. ಇನ್ನೊಂದು ನಮ್ಮ ಶೇಖರ್ ಕೂಡ ಅಷ್ಟೇ, ನಾನು ಯಾವಾಗ ಫೋನ್ ಮಾಡಿದ್ರು ಹಸು ವಿಷಯದಲ್ಲಿ ಇಮಿಡಿಯೇಟು ಬರ್ತಾನೆ. ಯಾಕೆಂದರೆ ಮಧ್ಯರಾತ್ರಿ 12 ಗಂಟೆ ಆದರೂ ಪರವಾಗಿಲ್ಲ, ಹಿಂಗೆ ಹಸುಗೇನೋ ತೊಂದರೆ ಆಗಿತ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ ಬಂದು ಏನಾದರೂ ನಮ್ಮ ಕೈಲಾಗಿದ್ದು ಮಾಡಬೇಕು ಅಂತ ನಾನು ನಿಜವಾಗ್ಲೂ ನಮ್ಮ ಸರ್ಕಾರದಿಂದ ಬಂದಿರುವಂಥ ನಮ್ಮ ಗೌರ್ಮೆಂಟ್ ಡಾಕ್ಟ್ರ್ ಇದ್ದಾರೆ, ಅವ್ರಿಗೂ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you, thank you.
Thank you Manjunath doctor ಅವರೇ.
ನಿಮಗೂ ಎಲ್ಲ thank you. ಭಾಳ ನಮಗೆ ಇಲ್ಲಿ ಕೋಆಪ್ರೇಷನ್ ಮಾಡಿದ್ರಿ,
ಖುಷಿ ಆಯಿತು. ಹಾಂ,
Thank you sir.
ಎಲ್ಲ ಇಟ್ಕೊಂಡ್ರಿ, ಎಲ್ಲ ನಮಗೆ ಸಪೋರ್ಟಿವ್ ಆಗಿದ್ದರೆ.
ದಯವಿಟ್ಟು
ಯಾಕೆಂದರೆ ಬೀಡಾಡಿ ದನಗಳಿಗೆ ನಾವು ಟ್ರೀಟ್ಮೆಂಟ್ ಕೊಡಬೇಕು ಅಂತಂದರೆ ಜನಗಳಿಗೆ ಇರಬೇಕು. ನಾವಾಗಿ ವಾಲಂಟಿಯರಾಗಿ ಏನೂ ಮಾಡೋಕ್ಕಾಗಲ್ಲ ಒಬ್ಬರೇ. ನೀವೆಲ್ಲ ಅಸಿಸ್ಟೆನ್ಸ್ ಕೋಆಪ್ರೇಷನ್ ಎಲ್ಲ ಕೊಟ್ಟಿದ್ದೀರಾ, ಎಲ್ಲ ಕೇರ್ ಚೆನ್ನಾಗಿ ಮಾಡಿದ್ದೀರಾ. Thank you very much.
Jai Shriram. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡೋಣ. ಜೈ ಶ್ರೀರಾಮ್.